ವೀಕ್ಷಕರೇ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮನುಷ್ಯ ಹುಟ್ಟಿದ ತಕ್ಷಣ ಹುಟ್ಟಿದ ತಾರೀಕನ್ನ ನಮೂದನೆ ಮಾಡ್ತಾರೆ. ಯಾವ ತಾರೀಕಲ್ಲಿ ಹುಟ್ಟಿದ, ಯಾವ ದಿವಸ ಹುಟ್ಟಿದ್ರು, ಯಾವ ತಿಂಗಳು, ಯಾವ್ದು ವರ್ಷ ಅಂತ. ಆ ನಂತರ ಶಾಲೆಗೆ ಸೇರ್ಸ್ಬೇಕಾದ್ರೂ ನನ್ನ ಹೆಸರು, ಕುಲ, ನನ್ನ ಎಲ್ಲವನ್ನು ನಮೂದನೆ ಮಾಡ್ತಾರೆ. ನಂತರ ಸತ್ತಾಗ್ಲೂ ಮನುಷ್ಯ ಅವನು ಯಾವ ದಿನ ಸತ್ತ, ಹೇಗ್ ಸತ್ತ, ಈ ಎಲ್ಲ ವಿಚಾರಗಳನ್ನು ಮಾಡ್ತಾರೆ. ಅದೇ ರೀತಿ ನಾವೊಂದು ಬ್ಯಾಂಕ್ ಖಾತೆ ತೆಗಿಬೇಕು. ಅಲ್ಲೂ ನಾವು ಯಾರ್ದು ಖಾತೆ ಇದು, ಯಾರ ಹೆಸರಲ್ಲಿರುತ್ತೆ, ಎಷ್ಟು ಹಣ ಜಮಾ ಮಾಡಿದ್ದಾನೆ, ಎಷ್ಟು ಸಾಲ ತಗೊಂಡಿದ್ದಾನೆ, ಆ ಎಲ್ಲಾ ವಿಚಾರಗಳು ನಮ್ಮ ಖಾತೆಯಲ್ಲಿ ನಮೂದನೆ ಆಗ್ತೈತೆ. ನಮ್ಮ ಎಲ್ಲಾ ಕಾರ್ಯಚಟುವಟಿಕೆಗಳು ಸರ್ಕಾರದ ಅಧೀನದಲ್ಲಿ ಇರ್ತದೆ. ನಾವೇನೇ ತಪ್ಪು ಮಾಡಿದ್ರು ಸರ್ಕಾರದಲ್ಲಿ ನಾವು ಪನಿಷ್ಮೆಂಟ್ ಆಗ್ತೈತೆ, ನಾವು ಒಳ್ಳೇದ್ ಮಾಡಿದ್ರು ಸರ್ಕಾರದಿಂದ ನಮ್ಗೆ ಬಹುಮಾನವಾಗ್ತೈತೆ. ಇದು ಭೂಮಿ ಮೇಲಿರ್ತಕ್ಕಂತ ಸರ್ಕಾರ. ಅದೇ ರೀತಿ ನಮಗೆ ಕಣ್ಣಿಗೆ ಕಾಣದಿರ್ತಕ್ಕಂತ ಮತ್ತೊಂದು ಸರ್ಕಾರವಿದೆ. ನಮ್ಮೆಲ್ಲರನ್ನು ಆಳುವ ಮತ್ತೊಂದು ಅದೃಶ್ಯ ಸರ್ಕಾರ ಇದೆ. ಆದರೆ ಅದು ಅತ್ಯಂತ ನಿಖರವಾದ ಸರ್ಕಾರ, ಕರ್ಮದ ಸರ್ಕಾರ. ಈ ಸರ್ಕಾರ ಹೇಗೆ ಕೆಲಸ ಮಾಡ್ತದೆ, ನಮ್ಮ ಜೀವ ಏನು, ಕರ್ಮ ಎಂದರೇನು, ಪಾಪ ಪುಣ್ಯ ಅದರ ಲೆಕ್ಕಾಚಾರ ಎಲ್ಲ ಹೇಗಾಗುತ್ತೆ, ಅದರಿಂದ ಮೋಕ್ಷ ಹೇಗ್ ಸಿಗುತ್ತೆ, ಈ ವ್ಯವಸ್ಥೆಯಿಂದ ಬಿಡುಗಡೆ ಹೇಗಾಗೋದು, ಎಲ್ಲ ವಿಚಾರಗಳನ್ನ ಭಗವಾನ್ ಶ್ರೀಕೃಷ್ಣ ಪರಮಾತ್ಮರ ವಾಣಿಯೊಂದಿಗೆ ಒಂದು ಅತ್ಯಂತ ಸರಳ ಉದಾಹರಣೆಯೊಂದಿಗೆ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕಣ್ಣಿಗೆ ಕಾಣದೇ ಇರತಕ್ಕಂತ ಅದೃಶ್ಯ ಸರ್ಕಾರ ಅಂದ್ರೆ ಅಂದ್ರೆ ಅದು ಭಗವಂತನ ಸರ್ಕಾರ. ಭಗವಂತ ನಡೆಸುವ ಸರ್ಕಾರವೇ ಅದೃಶ್ಯ ಸರ್ಕಾರ. ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ. ಅದೆಲ್ಲ ವಿಚಾರಗಳನ್ನ, ಎಲ್ಲ ಕೆಲಸ ಕಾರ್ಯಗಳನ್ನ ನಮ್ಮಿಂದ ಮಾಡಿಸ್ಕೊಳ್ಳುತ್ತೆ. ನಮ್ಮ ಪಾಪ ಪುಣ್ಯಕ್ಕೆ ತಕ್ಕಂತೆ ನಮಗೆ ಪ್ರತಿಫಲ ಸಿಗುತ್ತೆ. ಮೊದಲಿಗೆ ಜೀವ ಅಂದ್ರೆ ಏನು, ಕರ್ಮ ಅಂದ್ರೆ ಏನು, ಪಾಪ ಪುಣ್ಯ ಮೋಕ್ಷ ಅಂದ್ರೆ ಏನು, ಇವೆಲ್ಲವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲು ಜೀವ. ಜೀವ ಅಂದ್ರೆ ಏನು? ನಮ್ಮ ವೈಯಕ್ತಿಕ ಆತ್ಮ, ನಮ್ಮ ಅಸ್ತಿತ್ವದ ಮೂಲ. ನಮ್ಮ ಶರೀರ, ಮನಸ್ಸು, ಬುದ್ಧಿ ಎಲ್ಲವೂ ಈ ಜೀವಕ್ಕೆ ಸೇರಿದ ಉಪಕರಣಗಳು. ಆದರೆ ಜೀವವು ಇವೆಲ್ಲಕ್ಕಿಂತ ಭಿನ್ನವಾದ ಶಾಶ್ವತವಾದ ಚೈತನ್ಯ. ಇದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಈ ಆತ್ಮವನ್ನು ಶಸ್ತ್ರಗಳು ಕತ್ತರಿಸಲಾರವು, ಬೆಂಕಿ ಸುಡಲಾರದು, ನೀರು ನೆನೆಸಲಾರದು, ಗಾಳಿ ಒಣಗಿಸಲಾರದು. ನೀವು ಈ ದೇಹವಲ್ಲ, ನೀವು ಒಂದು ಶಾಶ್ವತವಾದ ಜೀವ. ಈ ದೇಹ ಹುಟ್ಟಬಹುದು, ಸಾಯಬಹುದು, ಆದರೆ ಜೀವ ಎಂದಿಗೂ ನಾಶವಾಗುವುದಿಲ್ಲ. ಅದುವೇ ನಮ್ಮ ಸರ್ಕಾರದ ಪ್ರಮುಖ ನಾಗರಿಕ. ಎರಡನೆಯದು ಕರ್ಮ. ಕರ್ಮ ಸರ್ಕಾರದ ಅಂದ್ರೆ ನಿಯಮಾವಳಿಗಳು. ಕರ್ಮ ಎಂದರೆ ಕೇವಲ ಕೆಲಸ ಅಲ್ಲ. ಕರ್ಮ ಸರ್ಕಾರದ ಮೂಲಭೂತ ನಿಯಮಾವಳಿ. ಇದು ಕಾರಣ ಮತ್ತು ಪರಿಣಾಮದ ಸಾರ್ವತ್ರಿಕ ಕಾನೂನು. ಕರ್ಮ ಎಂದರೆ ನೀವು ಮಾಡುವ ಪ್ರತಿಯೊಂದು ಕಾರ್ಯ, ಮಾತು, ಆಲೋಚನೆ, ನಡೆ ಒಂದು ಪ್ರತಿಫಲ ನೀಡುತ್ತದೆ. ಒಳ್ಳೆಯ ಕಾರ್ಯಕ್ಕೆ ಒಳ್ಳೆಯ ಫಲ, ಕೆಟ್ಟ ಕಾರ್ಯಕ್ಕೆ ಕೆಟ್ಟ ಫಲ. ಇದು ಒಂದು ನ್ಯಾಯಾಲಯದ ಕಾನೂನಿದ್ದ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾರೆ, ನೀನು ಕರ್ಮವನ್ನು ಮಾಡಲು ಮಾತ್ರ ಅಧಿಕಾರಿಯಾಗಿದ್ದಿ, ಫಲಗಳಲ್ಲಿ ಎಂದಿಗೂ ಅಲ್ಲ. ನೀನು ಕರ್ಮ ಫಲಕ್ಕೆ ಕಾರಣನಾಗಬೇಡ, ಕರ್ಮವನ್ನು ತ್ಯಜಿಸಬೇಡ. ನೀವು ಯಾವುದೇ ಕೆಲಸ ಮಾಡಿದರೂ ಅದರ ಪರಿಣಾಮವನ್ನು ನೀವು ಎದುರಿಸಲೇಬೇಕು. ಇದು ಕರ್ಮದ ನಿಯಮ, ಸರ್ಕಾರದ ಕಾಯ್ದೆಯ ಪುಸ್ತಕ. ಮೂರನೆಯದು ಪಾಪ ಮತ್ತು ಪುಣ್ಯ ಅಂದ್ರೆ ನಾಗರಿಕರ ಲೆಕ್ಕಾಚಾರ, ಅಂದ್ರೆ ಸಿಟಿಜನ್ಸ್ ಆಫ್ ಬ್ಯಾಲೆನ್ಸ್ ಶೀಟ್ ಅಂತ. ನಮ್ಮ ಕರ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಖಾತೆ ಇರುತ್ತದೆ.
ಆ ಖಾತೆಯಲ್ಲಿ ಪಾಪ ಮತ್ತು ಪುಣ್ಯ ಎಂಬ ಎರಡು ಅಂಕಣಗಳಿರುತ್ತವೆ. ಒಂದು ಪುಣ್ಯ, ಪಾಸಿಟಿವ್ ಕ್ರೆಡಿಟ್ಸ್. ಒಳ್ಳೆಯ ಕಾರ್ಯಗಳು, ಧರ್ಮ ಮಾರ್ಗ, ದಯೆ, ದಾನ, ಲೋಕೋಪಕಾರ ಇವು ಪುಣ್ಯವನ್ನು ಹೆಚ್ಚಿಸುತ್ತವೆ. ಇದು ನಿಮ್ಮ ಖಾತೆಯಲ್ಲಿನ ಧನಾತ್ಮಕ ಅಂಶ, ನಿಮಗೆ ಒಳ್ಳೆಯ ಪ್ರತಿಫಲ ನೀಡುತ್ತದೆ. ಪಾಪ ಅಂದ್ರೆ ನೆಗೆಟಿವ್ ಡೆಬಿಟ್ಸ್. ಕೆಟ್ಟ ಕಾರ್ಯಗಳು, ಅಧರ್ಮ, ಸುಳ್ಳು, ಹಿಂಸೆ, ಮೋಸ ಇವು ಪಾಪವನ್ನು ಹೆಚ್ಚಿಸುತ್ತವೆ. ಇದು ನಿಮ್ಮ ಖಾತೆಯಲ್ಲಿನ ಋಣಾತ್ಮಕ ಅಂಶ, ನಿಮಗೆ ತೊಂದರೆ ಮತ್ತು ಶಿಕ್ಷೆ ತರುತ್ತದೆ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಧರ್ಮದ ಪರ ನಿಲ್ಲುವವನನ್ನು ರಕ್ಷಿಸುವ ಭರವಸೆ ನೀಡುತ್ತೇನೆ. ಅದು ಪುಣ್ಯದ ಫಲ. ಪಾಪಿಗಳನ್ನು ಶಿಕ್ಷಿಸುವ ಬಗ್ಗೆಯೂ ಹೇಳುತ್ತೇನೆ. ನನ್ನನ್ನು ನಂಬಿ ಧರ್ಮವನ್ನು ಪಾಲಿಸುವವನಿಗೆ ನಾನು ಶುಭವನ್ನು ಕರುಣಿಸುತ್ತೇನೆ. ಅಧರ್ಮವನ್ನು ಮಾಡುವವನು ಪರಿಣಾಮಗಳನ್ನು ಎದುರಿಸಲೇಬೇಕು. ನಮ್ಮ ಕರ್ಮ ಸರ್ಕಾರ ಪ್ರತಿಯೊಬ್ಬ ನಾಗರಿಕನ ಪ್ರತಿಯೊಂದು ಕೆಲಸವನ್ನು ನಿಖರವಾಗಿ ದಾಖಲಿಸುತ್ತದೆ. ಈ ಪಾಪ ಪುಣ್ಯದ ಲೆಕ್ಕಾಚಾರವೇ ನಮ್ಮ ಮುಂದಿನ ಜೀವವನ್ನು ನಿರ್ಧರಿಸುತ್ತದೆ. ಇನ್ನು ನಾಲ್ಕನೆಯದು ಮೋಕ್ಷ ಅಂದ್ರೆ ಸರ್ಕಾರದ ವ್ಯವಸ್ಥೆಯಿಂದ ಮುಕ್ತಿ, ಫ್ರೀಡಮ್ ಫ್ರಮ್ the system. ನಮ್ಮ ಕರ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ಜೀವಕ್ಕೂ ಒಂದು ಅಂತಿಮ ಗುರಿ ಇದೆ. ಅದುವೇ ಈ ಜನ್ಮ, ಮರಣ ಮತ್ತು ಕರ್ಮದ ಸಂಪೂರ್ಣ ವ್ಯವಸ್ಥೆಯಿಂದ ಬಿಡುಗಡೆ ಹೊಂದುವುದೇ ಅದೇ ಮೋಕ್ಷ. ಇದು ಪಾಪ ಪುಣ್ಯಗಳ ಲೆಕ್ಕಾಚಾರದಿಂದ ಸಂಪೂರ್ಣವಾಗಿ ಮುಕ್ತಿ ಹೊಂದುವುದು. ಆತ್ಮವು ತನ್ನ ನಿಜವಾದ ಸ್ವರೂಪವನ್ನು ಅರಿತು ಪರಮಾತ್ಮನಲ್ಲಿ ಲೀನವಾಗುವುದು. ಆಗ ಜೀವವು ಮತ್ತೆ ಹುಟ್ಟು ಸಾವಿನ ಚಕ್ರಕ್ಕೆ ಸಿಕ್ಕಿಬೀಳುವುದಿಲ್ಲ. ನಿಸ್ವಾರ್ಥ ಕರ್ಮ, ಭಕ್ತಿ, ಜ್ಞಾನ ಮತ್ತು ಧ್ಯಾನದಿಂದ ಪಾಪ ಪುಣ್ಯ ಎರಡನ್ನೂ ಅತಿಕ್ರಮಿಸಬಹುದು. ಫಲದ ಬಗ್ಗೆ ಆಸಕ್ತಿ ಇಲ್ಲದೆ ಮಾಡುವ ಕಾರ್ಯದಿಂದ ಕರ್ಮ ಬಂಧನದಿಂದ ಕಳಚಬಹುದು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಎಲ್ಲ ಧರ್ಮಗಳನ್ನು ತ್ಯಜಿಸಿ ಕೇವಲ ನನ್ನೊಬ್ಬನಿಗೆ ಶರಣಾಗು, ನಾನು ನಿನ್ನನ್ನು ಎಲ್ಲಾ ಪಾಪಗಳಿಂದ ಮುಕ್ತಿಗೊಳಿಸುತ್ತೇನೆ, ಚಿಂತಿಸಬೇಡ. ಈ ಕರ್ಮ ಸರ್ಕಾರದ ನಿಯಮಗಳಿಂದ ಮುಕ್ತರಾಗಬೇಕೆಂದರೆ ಭಗವಂತನಿಗೆ ಶರಣಾಗಿ ನಿಸ್ವಾರ್ಥವಾಗಿ ಧರ್ಮವನ್ನು ಪಾಲಿಸಬೇಕು. ಆಗ ನಾಗರಿಕನು ಆ ವ್ಯವಸ್ಥೆಯಿಂದ ಹೊರಬಂದು ಪರಮಾನಂದವನ್ನು ಪಡೆಯುತ್ತಾನೆ. ಕರ್ಮ ಎಂದರೆ ಕೆಲಸ ಅಥವಾ ಕರ್ತವ್ಯ ಎಂದರ್ಥ. ಉದಾಹರಣೆ, ನೀವು ನಿಮ್ಮ ಕೈಯಿಂದ ಒಬ್ಬರಿಗೆ ಸಹಾಯ ಮಾಡಿದರೆ ಸಹಾಯ ಮಾಡುವುದು ಕಾರ್ಯ. ಆ ಸಹಾಯದಿಂದ ನಿಮ್ಮ ಖಾತೆಯಲ್ಲಿ ಸೇರುವ ಸಕಾರಾತ್ಮಕ ಶಕ್ತಿಯೇ ಕರ್ಮದ ಫಲ. ಪುಣ್ಯ ಎಂದರೆ ಸಕಾರಾತ್ಮಕ ಫಲ, ಒಳ್ಳೆಯ ಕರ್ಮದ ಫಲ ಅಥವಾ ಪಾಪ ಪರಿಹಾರದ ಶಕ್ತಿ. ಉದಾಹರಣೆ, ಪುಣ್ಯವು ನಿಮಗೆ ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಸುಖ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಅನುಕೂಲಕರ ಪರಿಸ್ಥಿತಿಗಳು ತರುತ್ತದೆ. ಪುಣ್ಯ ಎಂದರೆ ನಿಮ್ಮ ಆಧ್ಯಾತ್ಮಿಕ ಬ್ಯಾಂಕ್ ಖಾತೆಗೆ ನೀವು ಜಮಾ ಮಾಡುವ ಹಣ. ಅಂದ್ರೆ ಜೀವ, ಇದು ವೈಯಕ್ತಿಕ ಆತ್ಮ. ಇದು ಶರೀರ ಮತ್ತು ಮನಸ್ಸಿನಿಂದ ಆವರಿಸಲ್ಪಟ್ಟಿರುವ ಸೀಮಿತವಾದ ಪ್ರಜ್ಞೆ. ಜನನ ಮತ್ತು ಮರಣದ ಚಕ್ರವನ್ನು ಅನುಭವಿಸುವ ಈ ವೈಯಕ್ತಿಕ ಆತ್ಮವೇ ಜೀವ. ಜೀವವು ದೇಹವನ್ನು ಧರಿಸಿ ಕರ್ಮಗಳನ್ನು ಮಾಡುತ್ತದೆ. ಈ ಕರ್ಮಗಳ ಫಲವಾಗಿ ಜೀವವು ಮತ್ತೆ ಮತ್ತೆ ಹುಟ್ಟಿ ಮುಕ್ತಿಯನ್ನು ಹೊಂದುವವರೆಗೆ ಸಂಸಾರ ಚಕ್ರದಲ್ಲಿ ಸುತ್ತುತ್ತಿರುತ್ತದೆ. ಪಾಪ ಕೆಟ್ಟ ಕರ್ಮದ ಋಣ ಅಥವಾ ಅಧರ್ಮದ ಫಲ. ಅನ್ಯಾಯ, ಹಿಂಸೆ, ಮೋಸ, ಸುಳ್ಳು ಹೇಳುವುದು ಮತ್ತು ಇತರರಿಗೆ ಉದ್ದೇಶಪೂರ್ವಕವಾಗಿ ಹಾನಿ ಮಾಡುವಂತಹ ಅಧರ್ಮದ ಕಾರ್ಯಗಳಿಂದ ಪಾಪ ಸೃಷ್ಟಿಯಾಗುತ್ತದೆ. ಪಾಪವು ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಕಷ್ಟ, ದುಃಖ, ರೋಗ ರುಜಿನಗಳು ಮತ್ತು ತೊಂದರೆಗಳನ್ನು ತರುತ್ತದೆ. ಇದು ನಿಮ್ಮ ಆಧ್ಯಾತ್ಮಿಕ ಖಾತೆಗಳಲ್ಲಿ ಸಾಲವಾಗಿ ಉಳಿಯುತ್ತದೆ. ಈ ಜೀವವು ಪಾಪ ಪುಣ್ಯಗಳ ಲೆಕ್ಕಾಚಾರದಿಂದ ಮುಕ್ತಗೊಂಡು ತನ್ನ ಮೂಲ ಸ್ವರೂಪವಾದ ಪರಮಾತ್ಮನೊಂದಿಗೆ ಒಂದಾಗುವುದೇ ಮೋಕ್ಷ. ಈ ಎಲ್ಲ ಪದಗಳು ನಮ್ಮ ಜೀವನ, ಮರಣ ಮತ್ತು ಪುನರ್ಜನ್ಮದ ಚಕ್ರ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಆಧಾರ ಸ್ತಂಭಗಳಾಗಿವೆ. ಮೋಕ್ಷ ಎಂದರೆ ಕರ್ಮದ ಚಕ್ರದಿಂದಲೇ ಬಿಡುಗಡೆ. ಇದು ಒಂದು ರೀತಿಯ ಆಧ್ಯಾತ್ಮಿಕ ಸ್ವತಂತ್ರ ಅಥವಾ ಋಣಮುಕ್ತ. ಸಂಸಾರ ಇದು ನಿಮ್ಮ ಬ್ಯಾಂಕ್ ಖಾತೆಯಂತೆ. ನೀವು ಪಾಪ ಸಾಲ ಮಾಡಿದರೆ ಅದನ್ನು ತೀರಿಸಲು ಮತ್ತೆ ಹುಟ್ಟಬೇಕು. ಪುಣ್ಯ ಠೇವಣಿ ಇಟ್ಟಿದ್ದರೆ ಎಂದರೆ ಅದನ್ನು ಅನುಭವಿಸಲು ಮತ್ತೆ ಹುಟ್ಟಬೇಕು. ನೀವು ನಿರಂತರವಾಗಿ ಈ ಖಾತೆಯನ್ನು ತೆರೆಯುತ್ತಲೇ ಇರಬೇಕು. ಮೋಕ್ಷ ನೀವು ಎಲ್ಲ ಸಾಲ ಪಾಪಗಳನ್ನು ತೀರಿಸಿ ಮತ್ತೆ ಠೇವಣಿ ಪುಣ್ಯಯ ಮೇಲಿನ ಆಸಕ್ತಿಯನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿರಿ. ನಾನು ಮೋಕ್ಷವನ್ನು ಬಯಸುತ್ತೇನೆ ಎಂಬ ಆಸಕ್ತಿಯನ್ನು ಬಿಟ್ಟು ಫಲಾಪೇಕ್ಷೆಯಿಲ್ಲದೆ ಕರ್ಮ ಮಾಡಿದರೆ ನೀವು ಆ ಸಾಲದ ವ್ಯವಸ್ಥೆಯಿಂದಲೇ ಮುಕ್ತರಾಗುತ್ತೀರಿ. ನಿಮ್ಮ ಆತ್ಮವು ಮತ್ತೆ ಜನ್ಮ ಪಡೆಯುವ ಅಗತ್ಯವಿಲ್ಲ. ಅದು ಶಾಶ್ವತ ಶಾಂತಿಯನ್ನು ಪಡೆಯುತ್ತದೆ. ಈ ಉದಾಹರಣೆಗಳು ಕರ್ಮದ ನಿಯಮಗಳನ್ನು ನಾವು ನಮ್ಮ ದೈನಂದಿನ ಜೀವನಕ್ಕೆ ಹೇಗೆ ಅನ್ವಯಿಸಬಹುದು ಎಂಬುದನ್ನು ತೋರಿಸುತ್ತದೆ. ಕರ್ಮ, ಪಾಪ, ಪುಣ್ಯ ಮತ್ತು ಮೋಕ್ಷ ಈ ನಾಲ್ಕು ತತ್ವಗಳನ್ನು ಆಧರಿಸಿ ಜೀವನವನ್ನು ಹೇಗೆ ನಡೆಸಬೇಕು ಎಂಬುದಕ್ಕೆ ಹಿಂದೂ ಧರ್ಮವು ಒಂದು ಸರಳ ಮತ್ತು ಸ್ಪಷ್ಟ ಮಾರ್ಗಸೂಚಿಯನ್ನು ನೀಡಿದೆ. ಕರ್ಮವನ್ನು ನಿರ್ವಹಿಸುವ ವಿಧಾನ. ಕರ್ಮದ ನಿಯಮದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಆದರೆ ಅದರ ಬಂಧನದಿಂದ ಮುಕ್ತರಾಗಲು ಸಾಧ್ಯ. ಇದಕ್ಕಾಗಿ ನಾವು ನಿಷ್ಕರ್ಮ ಕಾರ್ಯ ಮಾರ್ಗವನ್ನು ಅನುಸರಿಸಬೇಕು. ನಮ್ಮ ಪ್ರತಿ ಕ್ರಿಯೆಯು ಒಂದು ಫಲಿತಾಂಶವನ್ನು ನೀಡುತ್ತದೆ, ಆದರೆ ಆ ಫಲಿತಾಂಶದ ಮೇಲೆ ನಿಮಗೆ ಹಕ್ಕಿಲ್ಲ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಮತ್ತು ಉತ್ತಮ ಉದ್ದೇಶದಿಂದ ಮಾಡಿ. ಫಲಿತಾಂಶವು ನಿಮ್ಮ ನಿರೀಕ್ಷೆಯಂತೆ ಬರಲಿ ಅಥವಾ ಬಾರದಿರಲಿ, ಅದನ್ನು ಸಮಚಿತ್ತದಿಂದ ಸ್ವೀಕರಿಸಿ. ಫಲದ ಕುರಿತು ಅತಿಯಾದ ಆಸಕ್ತಿಯನ್ನು ತ್ಯಜಿಸಿದರೆ ಆ ಕರ್ಮವು ನಿಮಗೆ ಬಂಧನವನ್ನು ಸೃಷ್ಟಿಸುವುದಿಲ್ಲ. ಪಾಪವನ್ನು ತಡೆಯುವ ವಿಧಾನ. ಪಾಪದ ಋಣದಿಂದ ಮುಕ್ತರಾಗಲು ಮೊದಲು ಹೊಸ ಪಾಪಗಳನ್ನು ಗಳಿಸುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಯಾವುದೇ ಜೀವಿಗೆ, ಮನುಷ್ಯರಾಗಲಿ, ಪ್ರಾಣಿಗಳಾಗಲಿ ಅಥವಾ ಪರಿಸರವಾಗಲಿ, ಮಾನಸಿಕವಾಗಿ, ಮಾತಿನಿಂದ ಅಥವಾ ದೈಹಿಕವಾಗಿ ನೋವು ನೀಡದಿರುವುದು. ನಮ್ಮ ನಡವಳಿಕೆ ಇತರರಿಗೆ ದುಃಖಕ್ಕೆ ಕಾರಣರಾಗಬಾರದು. ಸುಳ್ಳು ಹೇಳುವುದನ್ನು ತ್ಯಜಿಸಿ. ಅನ್ಯಾಯದ ಮಾರ್ಗದಿಂದ ಹಣ ಗಳಿಸುವುದನ್ನು ನಿಲ್ಲಿಸಿ. ನಮ್ಮ ಪ್ರತಿಯೊಂದು ನಿರ್ಧಾರವು ಧರ್ಮಕ್ಕೆ ಅನುಗುಣವಾಗಿದೆಯೇ ಎಂದು ಪರಿಗಣಿಸಿ. ಅರಿವಿಲ್ಲದೆ ಮಾಡಿದ ಪಾಪಗಳಿಗೆ ವಿಷಾದ ವ್ಯಕ್ತಪಡಿಸಿ ಮತ್ತು ಸದ್ಗತಿಗಾಗಿ ದಾನ ಮತ್ತು ಪ್ರಾಯಶ್ಚಿತ್ತದಂತಹ ಧಾರ್ಮಿಕ ಕಾರ್ಯಗಳನ್ನು ಮಾಡಿ. ಪುಣ್ಯವನ್ನು ಗಳಿಸುವ ವಿಧಾನ. ಪುಣ್ಯವು ನಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಬೇಕಾದ ಶಕ್ತಿ ಮತ್ತು ಬೆಳಕನ್ನು ನೀಡುತ್ತದೆ. ಅರ್ಹರಿಗೆ, ಅಗತ್ಯವಿರುವವರಿಗೆ ನಿಮ್ಮ ಸಂಪಾದನೆಯ ಒಂದು ಭಾಗವನ್ನು ದಾನ ಮಾಡಿ. ಇದು ಕೇವಲ ಹಣವಾಗಿರಬೇಕಾಗಿಲ್ಲ. ಜ್ಞಾನದಾನ, ಅನ್ನದಾನ ಅಥವಾ ಸಮಯದ ದಾನವೂ ಆಗಿರಬಹುದು. ಯಾವುದೇ ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಸಮಾಜಕ್ಕೆ ಅಥವಾ ದೇವಾಲಯಕ್ಕೆ ಸೇವೆ ಮಾಡಿ. ಇತರರಿಗೆ ಸಹಾಯ ಮಾಡುವ ಮನೋಭಾವವನ್ನು ರೂಢಿಸಿಕೊಳ್ಳಿ. ದೇವರ ನಾಮಸ್ಮರಣೆ, ಪೂಜೆ ಮತ್ತು ಧ್ಯಾನದಿಂದ ಪುಣ್ಯವನ್ನು ಹೆಚ್ಚಿಸಿಕೊಳ್ಳಿ. ಇಂಥ ಕಾರ್ಯಗಳು ನಮ್ಮ ಮನಸ್ಸನ್ನು ಶುದ್ಧೀಕರಿಸುತ್ತವೆ. ಮೋಕ್ಷವನ್ನು ಬಯಸುವವರು ಈ ಪುಣ್ಯದ ಫಲದ ಮೇಲೂ ಆಸೆ ಇಟ್ಟುಕೊಳ್ಳಬಾರದು. ನಾನು ಮಾಡಿದ ಪುಣ್ಯಕ್ಕೆ ಫಲ ಬೇಡ, ಅದನ್ನು ಭಗವಂತನಿಗೆ ಅರ್ಪಿಸುತ್ತೇನೆ ಎಂಬ ಮನೋಭಾವನೆ ಇರಬೇಕು. ಮೋಕ್ಷವನ್ನು ಪಡೆಯುವ ಮಾರ್ಗ.
ಮೋಕ್ಷವು ಈ ಪಾಪ ಪುಣ್ಯದ ಸಮತೋಲನದಿಂದ ಮುಕ್ತಿಯನ್ನು ಪಡೆಯುವುದಾಗಿದೆ. ನೀವು ಈ ದೇಹವಲ್ಲ, ನಮ್ಮ ಶಾಶ್ವತವಾದ ಆತ್ಮ ಎಂಬ ಸತ್ಯದ ಅರಿವನ್ನು ನಿರಂತರವಾಗಿ ಅಭ್ಯಾಸ ಮಾಡಿ. ನಮ್ಮ ನಾನು ಎಂಬ ಮನ ಅಹಂಕಾರವನ್ನು ಕರಗಿಸಲು ಯತ್ನಿಸಿ. ಈ ಪ್ರಪಂಚದ ವಸ್ತುಗಳು, ಸಂಬಂಧಗಳು ಶಾಶ್ವತವಲ್ಲ ಎಂದು ಅರಿತು ಅವುಗಳಲ್ಲಿ ಅತಿಯಾದ ಆಸಕ್ತಿ ಮತ್ತು ಒಡೆತನದ ಮನೋಭಾವವನ್ನು ತ್ಯಜಿಸಿ. ಎಲ್ಲ ಪ್ರಯತ್ನಗಳ ನಂತರವೂ ನಮ್ಮ ಎಲ್ಲ ಕರ್ಮಗಳನ್ನು, ಪಾಪ ಮತ್ತು ಪುಣ್ಯ ಎರಡನ್ನು ಪರಮಾತ್ಮನಿಗೆ ಅರ್ಪಿಸಿ ಶರಣಾಗಿ. ಈ ನಾಲ್ಕು ಮಾರ್ಗಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಮ್ಮ ಆಯಸ್ಸು ಎಷ್ಟೇ ಇರಲಿ, ನಾವು ಸುಖ ಮತ್ತು ಶಾಂತಿಯ ಜೀವನವನ್ನು ನಡೆಸಬಹುದು ಮತ್ತು ಅಂತಿಮವಾಗಿ ಮೋಕ್ಷದೆಡೆಗೆ ಸಾಗಬಹುದು. ವೀಕ್ಷಕರೇ, ಮುಂದಿನ ವಿಡಿಯೋನಲ್ಲಿ ಒಳ್ಳೆಯವರು ಬೇಗ ಸಾಯ್ತಾರೆ, ಕೆಟ್ಟವರು ದೀರ್ಘಕಾಲ ಉಳಿತಾರೆ, ಇದು ಹೇಗೆ, ಎಲ್ಲ ವಿವರಣೆಯನ್ನ ಮುಂದಿನ ವಿಡಿಯೋನಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.